ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಆಚೆ ಈಚೆ ತಿರುಗ್ತಾ, ಅಮ್ಮ ನಾಳೆ ನಾನು ಮಹಾಲಕ್ಷ್ಮಿ ಸಾಮೂಹಿಕ ವಿವಾಹಕ್ಕೆ ಹೋಗ್ತಿದ್ದೀವಿ ಅಂತ ನಾನು ನೆನಪು ಮಾಡಿಕೊಂಡು ನನ್ನ ಒಂದು ಮಾತು ಕೇಳಿದಿದ್ರೆ ಆ ಲಕ್ಷ್ಮಿನ ಪ್ರೋಗ್ರಾಮ್ಗೆ ಹೋಗದೆ ಇರೋ ಥರ ಮಾಡ್ತಿದ್ದೆ. ಅಷ್ಟರಲ್ಲಿ ಕಮಿಟ್ ಆಗಿಬಿಟ್ಟ ದುಡುಕು ಬುದ್ಧಿ ಪುಟ್ಟ ಆಡಿರೋ ಮಾತಿಗೆ ಅವಳು ಪ್ರೋಗ್ರಾಮ್ಗೆ ಹೋಗೋದು ಡೌಟು, ಆದರೂ ಅವಳನ್ನು ನಂಬೋಕ್ಕಾಗಲ್ಲ. ಇವನ್ನ ಕರ್ದ ಅಂತ ಕೊಂಡ್ಕೊಂಡು ಕೊಂಡ್ಕೊಂಡು ಹೋಗ್ತಾಳೆ. ಹೇಗಾದರೂ ಮಾಡಿ ಪುಟ್ಟ ಲಕ್ಷ್ಮಿನ ಕರ್ಕೊಂಡು ಹೋಗದೆ ಇರೋ ತರಹ ಮಾಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಸುಪ್ರೀತ ಬಂದು ಚೂಚು ಅಂತಾಳೆ. ಬಾಗಿಲು ತೆಗೆದಿದೆ ಅಂತ ಹೀಗೆ ಸಿಕ್ಕ ಸಿಕ್ಕಾಗೆಲ್ಲ ನುಗ್ಗೋದು ಮ್ಯಾನರ್ಸ್ ಅಲ್ಲ ಅಂತಾಳೆ ಕಾವೇರಿ. ಅಯ್ಯೋ ಹೌದಲ್ವಾ, ಸಾರಿ ಅತ್ತಿಗೆ, ನೆಕ್ಸ್ಟ್ ಟೈಮ್ ನಾಕ್ ಮಾಡ್ತೀನಿ. ನಿಮ್ಮ ಹತ್ರ ಮಾತಾಡಬೇಕು ಅನ್ನೋ ಎಕ್ಸೈಟ್ಮೆಂಟಲ್ಲಿ ಬರ್ತೀನಲ್ವಾ, ನನಗೆ ಇದೆಲ್ಲ ಮರ್ತು ಹೋಗುತ್ತೆ. ಪಾಪ ನೀವು ಅದೇನೇನು ಡೀಲ್ ನಡೆಸ್ತಿರ್ತೀರೋ, ಅದೇನೇನು ಪ್ಲ್ಯಾನ್ ಮಾಡ್ತಿರ್ತೀರೋ ಅಲ್ವಾ ಅಂತಾಳೆ ಸುಪ್ರೀತಾ. ನೋಡು, ಮೊದಲೇ ನನ್ನ ತಲೆ ಕೆಟ್ಟಿದೆ, ಏನೇನೋ ಮಾತಾಡಿ ನನ್ನ ತಲೆ ಕೆಡಿಸ್ಬೇಡ, BP ಏರಿಸಬೇಡ ಅಂತಾಳೆ ಕಾವೇರಿ. ನೋ ಅತ್ತಿಗೆ, ನೋ ಚಾನ್ಸ್, ನಾನಿವತ್ತು ನಿಮಗೆ ಇಷ್ಟ ಆಗೋ ಥರನೇ ಮಾತಾಡಬೇಕು ಅಂತ ಬಂದಿದ್ದೀನಿ. ಇನ್ಫ್ಯಾಕ್ಟ್ ನಿಮಗೆ ಕಂಗ್ರ್ಯಾಚುಲೇಟ್ ಮಾಡೋಣ ಅಂತ ಬಂದೆ ಅಂತಾಳೆ ಸುಪ್ರೀತಾ. ಏನು ಕಿಂಡಲ್ಲ, ನನ್ನ ರೇಗಿಸ್ಲಿಲ್ಲ ಅಂದರೆ ನಿನಗೆ ತಿಂದನ್ನ ಕರಗಲ್ವಾ ಅಂತಾಳೆ ಕಾವೇರಿ. ಎಷ್ಟು ತಿಂದರೆ ಕರಗುತ್ತೋ ಅಷ್ಟೇ ತಿಂದ ಅಭ್ಯಾಸ, ಅತಿಯಾಸೆ ಇಲ್ಲ, ಇನ್ನೊಬ್ಬರ ತಟ್ಟೆಗೆ ಕೈ ಹಾಕೋದು ಇಲ್ಲ. ಆ್ಯಂಡ್ ಕಿಂಡಲ್ ವಿಷಯ ನಾನೇ ಕತ್ಗೆ ನಿಮ್ಗೆ ಕಿಂಡಲ್ ಮಾಡಲಿ, ನೀವು ಅಂದ್ಕೊಂಡ ಹಾಗೆ ಎಲ್ಲ ಆಗ್ತಿದೆಯಲ್ಲ, ಅದಕ್ಕೆ ವಿಶ್ ಮಾಡೋಣ ಅಂತ ಬಂದೆ ಅಂತಾಳೆ ಸುಪ್ರೀತಾ. ಏನು ನಿನ್ನ ಮಾತಿನ ಅರ್ಥ ಅಂತಾಳೆ ಕಾವೇರಿ. ನಿಮ್ಗೆ ಏನಾಗಬೇಕು? ವೈಷ್ಣವ್ ಇನ್ನೊಂದು ತಾಳಿ ಕಟ್ಟಬೇಕು. ನಾಳೆ ವೈಷ್ಣವ ಲಕ್ಷ್ಮಿ ಇಬ್ಬರು ಸಾಮೂಹಿಕ ವಿವಾಹಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ ಅಂತಾಳೆ ಸುಪ್ರೀತಾ. ಸೊ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತಾಳೆ ಕಾವೇರಿ. ಯಾವ ಸಂಬಂಧ ಹೇಗೆ ಲಿಂಕ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಅತ್ತಿಗೆ, ಯಾರಿಗೆ ಗೊತ್ತು, ವೈಷ್ಣವ್ ನಾಳೆ ಮತ್ತು ಮತ್ತೆ ತಾಳಿನ ಕಟ್ಬೋದು, ಮತ್ತೆ ಮದುವೆ ಆಗಬಹುದು ಅಂತಾಳೆ ಸುಪ್ರೀತಾ. ಏನೇನೋ ಹುಚ್ಚು ಹುಚ್ಚಾಗಿ ಮಾತಾಡಬೇಡ ಅಂತಾಳೆ ಕಾವೇರಿ. ಅಯ್ಯೋ, ಇದನ್ನು ನಾನು ಹೇಳ್ತಿರೋದಲ್ಲ ಅತ್ತಿಗೆಮ್ಮ, ನಿಮ್ಮ ಆಸೆನ ಸ್ವಲ್ಪ ಅಲಾಬ್ರೇಟ್ ಮಾಡಿ ಸಂದರ್ಭ ಸಹಿತ ವಿವರಿಸ್ತಿದ್ದೀನಿ. ಏಕೆ ಹೀಗಾಯಿತು ನಾ ಕಾಣೆನು ಅಂತ ಸುಪ್ರೀತಾ ಹೋಗ್ತಾಳೆ. ಕಾವೇರಿ ಟೆನ್ಷನ್ ಮಾಡ್ಕೋತಾಳೆ. ಈಚೆ ಕಾರುಣ್ಯ ಪಾಪ ಲಕ್ಷ್ಮಿ ಅಳ್ತಿದ್ದಾಳೆ, ಸಮಾಧಾನ ಮಾಡಬೇಕು ಅಲ್ವಾ ಅಂತಾರೆ. No mom, let up crap, ಅವಳಿಗೆ ಸಮಾಧಾನ ಆಗೋ ತನಕ ಅವಳು ಹತ್ತು ಬಿಡಲಿ, ಅವಳ ಪ್ಲ್ಯಾನ್ ಎಲ್ಲ ಹೊರಗೆ ಹಾಕಲಿ, ಅವಳು ಹೀಗೆ ಸ್ಟ್ರಾಂಗ್ ಆಗಬೇಕು ಮಾಮ್. ಅವಳು ಅವಳ ವೀಕ್ನೆಸ್ ಅಲ್ಲ, ಅವಳ ಸ್ಟ್ರೆಂತು. ಈಗ ಅವಳು ಅಳದೆ ಹೋದರೆ ಅವಳು ಸ್ಟ್ರಾಂಗ್ ಹೇಗಾಗ್ತಾಳೆ? ಹತ್ತು ಹತ್ತು ಸಮಾಧಾನ ಆದಮೇಲೆ ಅವಳಾಗೆ ಅವಳೇ ಸರಿ ಹೋಗ್ತಾಳೆ ಮಾಮ್, ಹತ್ತು ಸಮಾಧಾನ ಆಗಲಿ ಅಂತಾಳೆ ಕೀರ್ತಿ. ಕೀರ್ತಿ ಅಂತ ಅವಳ ಮುಖನ ಮುಟ್ಟಿ, ಕೀರ್ತಿ ನೀನು ಸರಿ ಹೋದ್ಯಾ? ಇಷ್ಟೆಲ್ಲ ಮಾತಾಡ್ತಿದ್ದೀಯ ಅಂದಮೇಲೆ ನೀನು ನನ್ನ ಮಗಳು ಕೀರ್ತಿನೇ, ಕೀರ್ತಿ ಕೀರ್ತಿ ಅಂತ ಕಾರುಣ್ಯ ಕರೆಯುವಾಗ, ಮಾಮ್ ನಿನಗೆ ಎಷ್ಟು ಸಲ ಹೇಳಬೇಕು, ನಾನು ಕೀರ್ತಿ ಅಲ್ಲ ಗೊಂಬೆ ಅಂತಾಳೆ ಕೀರ್ತಿ. ಆಗ ಬೇಜಾರಾಗ್ತಾರೆ ಕಾರುಣ್ಯ.
ಈಚೆ ಲಕ್ಷ್ಮಿ ಲಾನ್ನಲ್ಲಿ ತಿರುಗ್ತಾ ವೈಷ್ಣವ್ ಹೇಳಿದ ಮಾತನ್ನು ನೆನಪು ಮಾಡ್ಕೋತಾ, ಎಲ್ಲರೂ ನನ್ನ ಕೈಗೊಂಬೆ ಥರ ಆಟ ಆಡಿಸ್ತಿದ್ದಾರಲ್ಲ, ನಂದು ಅಂತ ಒಂದು ವ್ಯಕ್ತಿತ್ವ ಇರುತ್ತೆ ಅಂತ ಯಾರಿಗೂ ಗೊತ್ತೇ ಆಗ್ತಿಲ್ಲ. ಅತ್ತೆ ಈ ಥರ ಆಡ್ತಾ ಇರೋದ್ರಲ್ಲಿ ನನಗೇನೂ ಆಶ್ಚರ್ಯ ಇಲ್ಲ. ಆದರೆ ವೈಷ್ಣವ್ ಅವರು ಅವರ ಅಮ್ಮ ಮಾಡ್ತಿರೋದೇ ಸರಿ ಅಂತ ಮಾತಾಡ್ತಿದ್ದಾರೆ. ಅವರಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ? ಇದ್ರೂ ಯಾವುದೋ ಕಾರಣಕ್ಕೆ ಮುಚ್ಚಿಡ್ತಿದ್ದಾರಾ? ಏನು ನಡೀತಿದೆ ಇಲ್ಲಿ? ನನಗಂತೂ ತಲೆ ಚಿಟ್ಟು ಹಿಡಿತಿದೆ ಅಂತ ತಿರುಗ್ತಿರುವಾಗ ಒಂದು ಹುಡುಗಿ ಬಂದು ಒಂದು ಬಲೂನ್ ಕೊಟ್ಟು ತಗೊಳ್ಳಿ ಅಂತಾಳೆ. ಇದ್ಯಾಕೆ ಅಂತಾಳೆ ಲಕ್ಷ್ಮಿ. ಆ ಹುಡುಗಿ ಓಡಿ ಹೋಗ್ತಾಳೆ. ಬಲೂನ್ ಮೇಲೆ ಪ್ರೀತಿಯ ಹೆಸರೇ ನೀನು, ಪ್ರೀತಿ ತುಂಬಿದ ಸಾಗರ ನೀನು, ನಿನ್ನೊಲವು ಎಂಬುದು ತಾಕುವ ನಿನ್ನ ತೀರ ನಾನು, ನೀ ನಿಂತ ಜಾಗದಿಂದ ಎಡಕ್ಕೆ ನಡೆದು ಬಂದರೆ ಈ ತೀರವನ್ನು ಕಾಣಬಹುದು ಅಂತ ಓದಿ ವೈಷ್ಣವ್ ಅಂತ ನಗ್ತಾ ಎಡಕ್ಕೆ ಓಡ್ತಾಳೆ ಲಕ್ಷ್ಮಿ. ಅಲ್ಲಿ ಇನ್ನೊಂದು ಬಲೂನ್ ಇರುತ್ತೆ. ಅದನ್ನು ತಗೊಂಡು ಅದರಲ್ಲಿರೋದನ್ನು ಓದ್ತಾಳೆ. ನಿನ್ನ ಪ್ರಶ್ನೆಗಳಿಗೆ ನನ್ನಲ್ಲಿದೆ ಉತ್ತರ, ದಕ್ಷಿಣ ದಿಕ್ಕಿಗೆ ಬಾ ಅಂತಿರುತ್ತೆ. ಮತ್ತೆ ದಕ್ಷಿಣಕ್ಕೆ ಹೋಗ್ತಾಳೆ. ಅಲ್ಲಿ ಇನ್ನೊಂದು ಬಲೂನ್ ಇರುತ್ತೆ. ಅದನ್ನು ನೋಡಿ 7 ಸಮುದ್ರ ದಾಟ್ಕೊಂಡು ಬಂದಿದ್ದ ರಾಜಕುಮಾರನ ಕತೆ ಕೇಳಿದೆ, ಇಲ್ಲಿ ರಾಜಕುಮಾರನ ನೋಡೋಕ್ಕೆ 7 ಸುತ್ತಿನ ಕೋಟೆನ ದಾಟ್ಕೊಂಡು ಬರಬೇಕಾ ಅಂತ ಬಂದು ಆ ಬಲೂನ್ ತಗೊಂಡು ಅದರಲ್ಲಿರೋದನ್ನು ಓದ್ತಾಳೆ. ಕಾತರದ ಗಳಿಗೆಗೆ ಇನ್ನೊಂದೇ ಮೆಟ್ಟಿಲು, ಮನದ ಮಂಟಪಕ್ಕೆ ನಿನ್ನ ನಡೆದು ಬಾ, ಬಲಗಾಲು ಮುಂದೆ ಎಡಕ್ಕೆ ತಿರುಗಿ 7 ಹೆಜ್ಜೆ ನಡೆದರೆ ಕಾದಿರುವುದು ಒಲವಿನ ಕಡಲು ಅಂತ ಇರುತ್ತೆ. ರೀ, ನೀವು ಯಾವಾಗ ಇಷ್ಟು ರೊಮ್ಯಾಂಟಿಕ್ ಕವಿಯಾದ್ರಿ? ಇನ್ಮೇಲೆ ನೀವೇ ಬರಿಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ಹೇಗೆ ಅಂತ ಎಡಕ್ಕೆ ಹೋಗ್ತಾಳೆ ಲಕ್ಷ್ಮಿ. ಅಲ್ಲಿ ಇನ್ನೊಂದು ಬಲೂನ್ ಇರುತ್ತೆ. ಅದನ್ನು ತಗೊಂಡು ಆ ಬಾನು ಈ ಭೂಮಿ ನೆಲ ಮುಗಿಲು ಒಂದಾಗೋ ಕ್ಷಣಕ್ಕೀಗ ಒಂದೇ ಹೆಜ್ಜೆಯ ದೂರ, ಕಾತರದ ಮೋಡ ಕಾದು ಭುವಿಗಿಳಿಯುವ ವರುಣನ ಅಬ್ಬರ, ಬಲಕ್ಕೆ ತಿರುಗಿ 10 ಹೆಜ್ಜೆ ನಡೆದರೆ ಕನವರಿಕೆಗೆ ಅಲ್ಲಿದೆ ಉತ್ತರ ಅಂತ ಓದಿರಿ. ಇದು ನೀವೇ ಮಾಡ್ತಾ ಇರೋದು ಅಂತ ನನಗೆ ಗೊತ್ತು, ಆದರೂ ಭಯ ಆಗ್ತಿದೆ, ಎದೆ ಬಡಿತ ಹೆಚ್ಚಾಗ್ತಿದೆ, ನೀವು ಇಷ್ಟೆಲ್ಲ ರೊಮ್ಯಾಂಟಿಕ್ ಆಗಿ ಸರ್ಪ್ರೈಸ್ ಕೊಡ್ತೀರಾ ಅಂತ, ಎಲ್ಲಿದ್ದೀರಾ ಅಂತ ನಿಧಾನಕ್ಕೆ ನಡ್ಕೊಂಡು ಬರ್ತಾಳೆ ಲಕ್ಷ್ಮಿ. ಈಚೆ ಗಂಗಾ, ಹೇಳಮ್ಮ ಸುಬ್ಬಮ್ಮ, ಗಂಡ ಎಂಥವನೇ ಆಗಿದ್ರೂ ತಾಳಿ ಕಾಲುಂಗುರ ಇರಬೇಕು ತಾನೇ ಅಂತಾಳೆ. ಇರಬೇಕು ಗಂಗಕ್ಕ, ಮುತ್ತೈದೆ ಅಂದಮೇಲೆ ಕತ್ತಲ್ಲಿ ತಾಳಿ ಕಾಲಲ್ಲಿ ಉಂಗುರ ಇರಲೇಬೇಕು. ನಾನು ಒಂದು ಹೆಣ್ಣು, ನನಗೂ ಒಂದು ಆಸೆ ಇರಕ್ಕಿಲ್ವಾ ಹೇಳು. ಆದರೆ ಏನು ಮಾಡಲಿ, ಮನೆಯಲ್ಲಿ ಬಂಗಾರ ಇದ್ದರೆ ಕಳ್ಳರ ಕಾಟ, ಕುತ್ತಿಗೆಲಿದ್ದರೆ ಕತ್ಕೊಯ್ದು ಬಿಡ್ತಾರೆ ಅಂತ ತಾಳಿನೂ ಬಿಡದೆ ಅಡ ಇಟ್ಕೊಂಡು ಕುಡಿದ್ಬಿಟ್ಟ ಗಂಗಕ್ಕ, ನನ್ನ ಗಂಡ ದೊಡ್ಡ ಕುಡ್ಕ ಅಂತಾಳೆ ಚಿಂಗಾರಿ. ಆದರೆ ಇವತ್ತು ಅವನು ಕುಡ್ಕನ ಥರ ಇರಲಿಲ್ವಲ್ಲ, ಆರಾಮಾಗೇ ಇದ್ದ ಅಂತಾಳೆ ಗಂಗಾ. ಹೌದು, ಇವತ್ತು ಅವನು ಕುಡ್ದಿರಲಿಲ್ಲ, ಅಲ್ಲಿ ಕುಡಿಯೋಕ್ಕೆ ಕಾಸಿಲ್ಲ ಅಂತ ಕೇಳೋಕೆ ಬಂದಿದ್ದ. ಇನ್ನಿದು ಮನೆಯವರಿಗೆ ಗೊತ್ತಾದರೆ ಬಂಗಾರದಂಥ ಕೆಲಸ ಹಾಳಾಗಿ ಹೋಗುತ್ತಲ್ಲ ಅಂತ ಅವನ್ನ ಇಲ್ಲಿ ಕರ್ಕೊಂಡು ಬಂದು ನನ್ನ ಹತ್ರ ಇರೋ 4 ಕಾಸನ್ನು ಕೊಟ್ಟು ಕಳಿಸ್ಬಿಟ್ಟೆ ಗಂಗಕ್ಕ ಅಂತ ಅಳ್ತಾಳೆ ಚಿಂಗಾರಿ. ಅಲ್ಲಿಂದ ಓಡ್ತಾಳೆ. ಏನೋ ಕತೆ ಹೇಳಿ ಹೋದ್ಲು, ನಾನು ಇದನ್ನೆಲ್ಲ ನಂಬಲ್ಲ ಅಂತ ಫೋನ್ ನೋಡ್ತಾ ಸುಬ್ಬಿ ಗುಬ್ಬಿ ಗುಟ್ಟನ್ನು ನಾನು ಬಯಲು ಮಾಡೇ ಮಾಡ್ತೀನಿ ಅಂತಾಳೆ ಗಂಗಾ. ಈಚೆ ಲಕ್ಷ್ಮಿ ನಡೆಯೋ ಹೆಜ್ಜೆ ಅಡಿಯಲ್ಲಿ ಹಾರ್ಟ್ ಶೇಪಲ್ಲಿ ಗುಲಾಬಿ ಹಸ್ಲನ್ನು ಹಾಕಿರ್ತಾರೆ. ಅದರ ಮೇಲೆ ನಡ್ಕೊಂಡು ಬರ್ತಾಳೆ ಲಕ್ಷ್ಮಿ. ಅಲ್ಲಿ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಡೆಕೋರೇಷನ್ ಮಾಡಿ ಕೇಕ್ ಟೇಬಲು ಚೇರು ಇಟ್ಟಿರ್ತಾರೆ. ಹೂವಿನ ಬೊಕ್ಕೆನ ಲಕ್ಷ್ಮಿ ಹಿಡ್ಕೊಂಡು, ರೀ ಮನಸ್ಸಿನ ಮಾತು ಹೇಳೋದಕ್ಕೆ ನೀವು ಇಷ್ಟೆಲ್ಲ ಮಾಡಿದ್ರಾ? Thank you so much ರೀ. ನನಗೊತ್ತು ನೀವು ನನ್ನ ಹತ್ರ ನಡ್ಕೊಂಡು ಅಷ್ಟು ನಿಮ್ಮ ಮನಸ್ಸು ಕಠಿಣ ಅಲ್ಲ. ನಾನು ಯಾಕೆ ಹೀಗೆ ಮಾಡಿದೆ ಅಂತ ನಿಮಗೆ ಅರ್ಥ ಆಗಿರುತ್ತೆ. ತುಂಬ ಕಾಯಿಸ್ಬೇಡ್ರಿ, ನಾನು ನಿಮ್ಮ ಜೊತೆ ಮಾತಾಡಬೇಕು, ನಾನು ನಿಮ್ಮನ್ನು ನೋಡಬೇಕು, ಒಂದೇ ಒಂದು ಸಲ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ಪ್ರೀತಿನ ಹೇಳ್ಕೋಬೇಕು, ನೀವು ನನ್ನ ತಬ್ಕೊಂಡು ತಲೆನ ನೇವರಿಸಬೇಕು. ತುಂಬ ಕನಸಿಟ್ಕೊಂಡ್ಬಿಟ್ಟಿದ್ದೀನಿ, ಅದನ್ನೆಲ್ಲ ಹೇಳೋದಕ್ಕೆ ಇದಕ್ಕಿಂತ ಜಾಗ ಬೇಕಾ? ಎಲ್ಲಿದ್ದೀರಾ ನೀವು ರೀ ವೈಷ್ಣವ್, ಬನ್ನಿ ಬೇಗ, ಕಾಯಿಸಬೇಡಿ ಅಂತ ಲಕ್ಷ್ಮಿ ಹೇಳುವಾಗ ಕಾವೇರಿ ನಗ್ತಾ ಬರ್ತಾಳೆ. ಶಾಕ್ನಿಂದ ಲಕ್ಷ್ಮಿ ಅವಳನ್ನೇ ನೋಡ್ತಾಳೆ. ಈಚೆ ಕೀರ್ತಿ ಡ್ರಾಯಿಂಗ್ ಮಾಡ್ತಿರ್ತಾಳೆ. ಲಚ್ಚಿಗೆ ಬೇಜಾರಾಗಿದೆಯಲ್ಲ, ನಾನು ಈ ಪೇಂಟಿಂಗ್ ಮಾಡಿಕೊಟ್ರೆ ಅವಳು ಹ್ಯಾಪಿ, ನಾನು ಹ್ಯಾಪಿ, ಬೇರೆ ಎಲ್ಲ ಮಾಡಿ ಆಯಿತು. ಹಾಂ, ಒಂದು ದೊಡ್ಡ ಬೆಟ್ಟ ಬರಿಬೇಕು ಅಂತ ಬರೆದು ಬೆಟ್ಟದ ಮೇಲೆ ಖಾಲಿ ಖಾಲಿ ಅನ್ನಿಸ್ತಿದೆಯಲ್ಲ, ಮನೆ ಮಾಡಲಾ ಮರ ಮಾಡಲಾ, ಬೇಡ, ಬೆಟ್ಟದ ಮೇಲೆ ಮಂಟಪ, ಹಾಂ ಮಂಟಪ ಸೂಪರಾಗಿರುತ್ತೆ ಅಂತ ಮಂಟಪ ಬರೆದು ಈಗೇನು ಮಾಡಲಿ, ನಾನು ಇರ್ತೀನಿ ಅಂತ ಕೀರ್ತಿನ ಬರೀತಾಳೆ. ಸೂಪರ್ ಅಂತ ನಗ್ತಾಳೆ. ಆಗಲ್ಲಿಗೆ ಸುಪ್ರೀತ ಬರ್ತಾಳೆ. ಈಚೆ ಲಕ್ಷ್ಮಿ ನೀವಿಲ್ಲಿ ಅಂತಾಳೆ. ನಾನು ನಿನಗೆ ಅವತ್ತೇ ಹೇಳಲಿಲ್ಲ ಲಕ್ಷ್ಮಿ, ನಾನು ಸರ್ವಾಂತರ್ಯಾಮಿ ಅಂತ. ಲಕ್ಷ್ಮಿ ನೀನು ಎಷ್ಟು ಪೆದ್ದು ಅಲ್ವಾ, ನಿನ್ನನ್ನು ಇಷ್ಟು ಸುಲಭವಾಗಿ ಯಾಮಾರಿಸ್ಬೋದಾ ಅಂತಾಳೆ ಕಾವೇರಿ. ಯಾಮಾರಿಸಿದ್ದ ಅಂತಾಳೆ ಲಕ್ಷ್ಮಿ. ಇನ್ನೇನು ಮತ್ತೆ, ಪುಟ್ಟ ನಿನಗೆ ಇದನ್ನೆಲ್ಲ ರೆಡಿ ಮಾಡಿ ನೀನು ಬರ್ತೀಯಾ ಅಂತ ಮರದ ಹಿಂದೆ ನಿಂತ್ಕೊಂಡು ನೀನು ಬಂದಾಗ ಅವನು ನಿಧಾನಕ್ಕೆ ಹೊರಗಡೆ ಬರ್ತಾನೆ, ನೀನು ಅವನ ನೋಡಿ ಓಡಿ ಬರ್ತೀಯ, ಅದೇನೋ ಹೇಳ್ದೆಯಲ್ಲ ಕಣ್ಣಲ್ಲಿ ಕಣ್ಣಿಟ್ಟು ಅಂತ ಜೋರಾಗಿ ನಗ್ತಾ, ಇದು ರಿಯಲ್ ಲೈಫ್ ಲಕ್ಷ್ಮಿ, ನಾನು ಡಿಸೈಡ್ ಮಾಡಿರೋ ನಿನ್ನ ಲೈಫ್, ಇಲ್ಲಿ ನೀನು ಅಂದ್ಕೊಂಡು ಹಾಗೆ ಏನೂ ನಡೆಯಲ್ಲ ಅಂತಾಳೆ ಕಾವೇರಿ. ಇಷ್ಟು ಕೆಟ್ಟದಾಗಿ ನಡ್ಕೊಳ್ಳೋದಕ್ಕೆ ನಿಮ್ಗೆ ಹೇಗಾದರೂ ಮನಸ್ಸು ಬರುತ್ತೆ ಅಂತಾಳೆ ಲಕ್ಷ್ಮಿ. ಇದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಲಕ್ಷ್ಮಿ, ಈ ಥರದ ಮುಂದೆ ಸಾಕಷ್ಟು ಸರ್ಪ್ರೈಸ್ಗಳು ಕಾದಿವೆ ಅಂತಾಳೆ ಕಾವೇರಿ. ಇನ್ನೊಬ್ಬರು ಭಾವನೆಗಳ ಜೊತೆ ಆಟ ಆಡ್ತಿರಲ್ಲ, ನಿಮಗೇನು ಅನಿಸೋದೇ ಇಲ್ವಾ ಅಂತಾಳೆ ಲಕ್ಷ್ಮಿ. ಭಾವನೆ, you are such a emotional fool Lakshmi. ಪುಟ್ಟ ಈ ತರಹ ಎಲ್ಲ ಮಾಡಿ ನಿನ್ನ ಮೀಟ್ ಮಾಡ್ತಾನೆ ಅಂತ ನೀನು ಅಂದ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ವ ನಿನಗೆ? ನೀನು ನನ್ನ ಪ್ಲ್ಯಾನ್ ನಂಬದೆ, ನಾನು ಗೇಮ್ ಆಡಿದೆ ಅಂತಾಳೆ ಕಾವೇರಿ. ಇನ್ನೊಬ್ಬರ ಜೀವನದಲ್ಲಿ ಆಟ ಆಡೋಕ್ಕೆ ಶುರು ಮಾಡಿದವರು ತುಂಬ ಜನ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಅಂತಾಳೆ ಲಕ್ಷ್ಮಿ. ಹೌದಾ, ಛೇ ಪಾಪ, ಆದರೆ ಅವ್ರು ಯಾರೂ ಕಾವೇರಿ ಕಶ್ಯಪ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತಾಳೆ ಕಾವೇರಿ. ನಿಮ್ಮ ಟೈಮ್ ಬರುತ್ತೆ ಅತ್ತೆ, ಕರ್ಮ ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತಾಳೆ ಲಕ್ಷ್ಮಿ. ಇದು ಸಿನಿಮಾ, ಸೀರಿಯಲ್, ಕತೆ, ಕಾದಂಬರಿಗಳಲ್ಲಿ ಕೇಳೋಕೆ ಚೆನ್ನಾಗಿದೆ. ನನ್ನ ಲೈಫಲ್ಲಿ ನನ್ನ ಹಣೆ ಬರ ಬರೆದವಳು ನಾನೇ, ಕರ್ಮ ನನಗೆ ಕಾಡಲ್ಲ, ನಾನೇ ಕರ್ಮನ ಕಾಡ್ತೀನಿ ಅಂತಾಳೆ ಕಾವೇರಿ. ನಾನು ಅನ್ನೋ ಅಹಂಕಾರಕ್ಕೆ ಒಂದು ಮಿತಿ ಇರುತ್ತೆ, ನೀವು ಆ ಮಿತಿನ ಮೀರಿಬಿಟ್ಟಿದ್ದೀರಾ, ನಿಮ್ಮ ನಾನು ಮಣ್ಣಾಗೆ ಆಗುತ್ತೆ, ನೀವು ನರರೂಪದ ರಾಕ್ಷಸಿ, ನೀವು ವಿಕೃತ ಮನಸ್ಸಿನವರು ನೀವು ಅಂತಾಳೆ ಲಕ್ಷ್ಮಿ. ಹೌದು, ನಾನು ವಿಕೃತ ಮನಸ್ಸಿನವಳೆ, ಏನೀಗ ಈಗ ಇನ್ನೊಂದು ವಿಕೃತಿ ಮಾಡ್ತೀನಿ ನೋಡ್ತೀಯಾ ಅಂತ ಅವಳ ಕೈಯಲ್ಲಿರೋ ಬೊಕ್ಕೆನ ಕೆಳಗಡೆ ಬಿಸಾಕಿ ಅದಕ್ಕೆ ಬೆಂಕಿನ ಹಾಕ್ತಾಳೆ ಕಾವೇರಿ. ಬೆಂಕಿಗೆ ಹೂವೆಲ್ಲ ಸುಟ್ಟು ಹೋಗುತ್ತೆ. ಈಚೆ ಕೀರ್ತಿ ಸುಪ್ರೀತನ ನೋಡಿ ಡ್ರಾಯಿಂಗ್ನ ಮುಚ್ಚಿ, ಸುಪ್ರೀತಾ ಆಂಟಿ ಲಚ್ಚಿ ಮನೆಯಲ್ಲಿಲ್ಲ, ನೀವೇನು ಬಂದಿದ್ದು ಅಂತಾಳೆ. ಇಷ್ಟು ದಿನ ಲಚ್ಚಿ ಜೊತೆ ಇದ್ದೀಯಾ, ಗೆಸ್ಟ್ ಬಂದರೆ ಹೇಗೆ welcome ಮಾಡಬೇಕು ಅಂತ ಲಚ್ಚಿಂದ ಕಲ್ತಿಲ್ವಾ ಅಂತಾಳೆ ಸುಪ್ರೀತಾ. ಗೆಸ್ಟ್ನ welcome ಮಾಡೋಕ್ಕೆ ಗೊತ್ತು ಆಂಟಿ, ಆದರೆ ಬಂದಿರೋದು ನೀವಲ್ವಾ ಅಂತಾಳೆ ಕೀರ್ತಿ. ಏನು ನನಗೆ ಕೌಂಟ್ರ್ ಕೊಡ್ತೀಯಾ, ಏನು ನಿನ್ನ ಮಾತಿನ ಅರ್ಥ ಅಂತಾಳೆ ಸುಪ್ರೀತಾ. ನೀವು ಲಚ್ಚಿಗೂ ಚಿಕ್ಕಮ್ಮ ಅಂದಮೇಲೆ ನನಗೂ ಚಿಕ್ಕಮ್ಮ, ನಿಮ್ಮನ್ನು ಗೆಸ್ಟಾಗಿ ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಳೆ ಕೀರ್ತಿ. ಸೋ ಸ್ವೀಟ್ ಅಂತಾಳೆ ಸುಪ್ರೀತಾ. ಆದರೆ ಚಿಕ್ಕಮ್ಮ ಅಂಥ ಡೇನಲ್ಲಿ 20 ಟೈಮ್ಸ್ ಮನೆಗೆ ಬರೋದು ಸರಿಯಲ್ಲ ಚಿಕ್ಕಮ್ಮ ಅಂತಾಳೆ ಕೀರ್ತಿ. ಆಗ ಕಾರುಣ್ಯ ಬಂದು ಯಾವಾಗ ಬಂದೆ ಅಂತಾರೆ. ಆವಾಗಲೇ ಬಂದೆ, ನಿಮ್ಮ ಮಗಳು ನನಗೆ ಚೆನ್ನಾಗಿ ಮರ್ಯಾದೆ ಮಾಡಿದ್ಲು ಅಂತಾಳೆ ಸುಪ್ರೀತಾ. ಪಾಪ ಅವಳಿಗೇನು ಗೊತ್ತಾಗತ್ತೆ, ಏನು ಬಂದಿದ್ದು, ಏನಾದರೂ ಸೀರಿಯಸ್ ವಿಷಯ ಇದೆಯಾ ಅಂತಾಳೆ ಕಾರುಣ್ಯ. ಆ ಥರ ವಿಷಯ ಏನೂ ಇಲ್ಲ, ಸ್ವಲ್ಪ ಇಂಪಾರ್ಟೆಂಟ್ ವಿಷಯ, ಅದೇನೋ ದೇವ್ರ ದಯೆ ಅಂತಾರಲ್ಲ ಹಾಗೆ ನಾಳೆ ಲಕ್ಷ್ಮಿ ವೈಷ್ಣವ್ ಇಬ್ಬರು ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ ಅಂತಾಳೆ ಸುಪ್ರೀತಾ. ಅದರಲ್ಲೇನಿದೆ ವಿಶೇಷ ಅಂತಾರೆ ಕಾರುಣ್ಯ. ದೂರ ದೂರ ಆಗಿರೋ ಅವರನ್ನು ಹತ್ತಿರ ತರೋದಕ್ಕೆ ನಮಗೊಂದು ವಿಶೇಷ ಅವಕಾಶ. ಆದರೆ ಲಕ್ಷ್ಮಿ ಸಿಟ್ಟು ಮಾಡ್ಕೊಂಡಿದ್ದಾಳೆ, ವೈಷ್ಣವ್ ಜೊತೆ ಹೋಗಲ್ಲ ಅಂದಿದ್ದಾಳೆ. ನಾವು ಅದನ್ನು ಸ್ವಲ್ಪ ಸರಿ ಮಾಡಿ ಲಕ್ಷ್ಮಿ ವೈಷ್ಣವ್ ಜೊತೆ ಹೋಗೋ ಹಾಗೆ ಮಾಡಿದರೆ ನಮ್ಮ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ಬೋದು ಅಂತಾಳೆ ಸುಪ್ರೀತಾ. ಏನು ಪ್ಲ್ಯಾನು ಅಂತಾಳೆ ಕಾರುಣ್ಯ. ಈಚೆ ಕಾವೇರಿ ಸುಟ್ಟಿರೋ ಹೂವನ್ನು ತಗೊಂಡು ಕೈಯಲ್ಲಿ ಹಿಸ್ಕಿ ಬಿಸಾಕಿ, ಇದು ನೀನು ಲಕ್ಷ್ಮಿ, ನಿನ್ನ ಲೈಫು ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.